Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಕಾಲತ್ರ ಹಾಕಿ ನಮ್ಮೆನ ಇಂಜ ಓರು ತಿಂಗಕ್ಕೊಂಜಿ ಜಾಸ್ತಿ ದಿನತಿಂಜ ಬಹುಶಃ ಇಡೀ ರಾಜ್ಯ ಪಿಂಜ ರಾಷ್ಟ್ರ ಗಮನ ಸೆಳೆಯುವಂಥ ರೀತಿಲಿ ನಡೆದಿತ್ತು. ಐಂಕ್ ನಿಂಗಡೆಲ್ಲರ ಪರವಾಯ್ತು, ಕೊಡಗು ನಾಡರ ಸಮಸ್ತ ಜನತೆಯ ಪರವಾಯ್ತು ನಾನು ಅಭಿನಂದನೆಯನ್ನು ಸಲ್ಲಿಸುವೆ. ಇಂದತ್ರ ಈ ಫೈನಲ್ಸ್ರ ಕಾರ್ಯಕ್ರಮ ಇದರ ನಂಗಡೆಲ್ಲರ ಮನವಿಕ್ ಒತ್ತಿತ್ತು ಇದರ ಉದ್ಘಾಟನೆಗೆ ಬಪ್ಪಿ ಕೊಡವರ ಬಗ್ಗೆ, ಕೊಡವ ಹಾಕಿರ ಬಗ್ಗೆ, ಕೊಡಗಿಂಜ ಪೋನಂತ ಎಲ್ಲ ಹಾಕಿ ಕಳಿಕಾರರ ಬಗ್ಗೆ ಅಪಾರವಾದಂಥ ಗೌರವ ಉಂಟು. ಬಂದಿದ್ದು ಖಂಡಿತವಾಯ್ತು ಭಾಗವಹಿಸಿದ್ದು. ಹಾಕಿ ಮ್ಯಾಚ್ನ ಕೂಡ ನಾನು ನೋಡ್ತೀನಿ ಅನ್ನಿತ್ತು ಇಂದು ಬಂದಿತ್ತು ಅಂತ ಕರ್ನಾಟಕ ಸರ್ಕಾರತ್ರ ಜನವ್ಯಕ್ತ. ನಾನು ಜಾಸ್ತಿ ತಕ್ಕ ಬರೆಯೋದು ಒಂದು ಇಲ್ಲ. ಎನ್ನುವಂಚೆಗೆ ಡಾಕ್ಟರ್ ಪರಮೇಶ್ವರ್ ಐಂಗ ಬಹುಶಃ ಎಣ್ಣದೆಲ್ಲ ಸತ್ಯ. ಆಚೆಗೆ ನೇರ ಆಯ್ತು ಧೈರ್ಯತ್ಲಿ ತಕ್ಕನ ಪರೆಯುವಂಥ ರಾಜಕಾರಣಿ ಬಾರಿ ಕಮ್ಮಿ. ಏನಂಗಂಚೆಗೆ ಸಂಖ್ಯೆ ಆಧಾರಿತ ಪ್ರಜಾಪ್ರಭುತ್ವ. ಅದರಿಂದ ಇಂದು ಬಾರಿ ನೇರನೆ ಕೊಡವಡ ಹಾಕಿ, ಕೊಡವರ ದೇಶತ್ರ ಸೇವೆ, ಪಿಂಜ ಕೊಡವ ಕ್ರೀಡೆಗೆ ಕೊಡ್ತಂತ ಕೊಡುಗೆನ ಭಾರಿ ಧೈರ್ಯವಾಯ್ತು ನಂಗಡ ಮಿಂಜತ್ತು ನಂಗೆ ಎಲ್ಲರಿಗೂ ಕೂಡ ಇಂದು ಹೆಮ್ಮೆರ ರೀತಿಯಲ್ಲಿ ಪರೆದಂತ ಡಾಕ್ಟರ್ ಪರಮೇಶ್ವರ ಐಂಗ ಪರೆದ ಎಲ್ಲ ತಕ್ಕನು ಕೂಡ ನಾನು ಒಪ್ಪೇವಿ. ಬಹುಶಃ ಓರ್ ವಿಷಯ ಇಂಗಡ ಗಮನಕ್ಕೆ ತರಬೇಕು ನಾನು ಇಂದು ಬಯತೇವೆ. ಕೊಡಗಲು ಜನಸಂಖ್ಯೆ ನೋಡೋಕ ಚೆರಿಯ ಸಂಖ್ಯೆ. ಆಚೆ ಇಂದು ದೇಶಕ್ಕೆ ಇಂಗ ಕೊಟ್ಟಂತ ಕೊಡುಗೆ ಈ ದೇಶತ್ರ ಕ್ರೀಡರ ಇತಿಹಾಸ ಆಯ್ತಿಕ್ಕು, ಗಡಿ ಭಾಗತ್ರ ಸೇವೆ ಸಲ್ಲಿಸಿಟ್ಟಂಡ ಇತಿಹಾಸ ಆಯ್ತಿಕ್ಕು, ಪಿಂಜ ಎಲ್ಲ ಕ್ಷೇತ್ರದಲ್ಲಿ ನಂಗಕ್ಕೆ ಸ್ವಾತಂತ್ರ್ಯ ಹೋರಾಟದಿಂದ ಪುಡ್ಚಿತ್ತು ಇಂದಾಕಣೆ ನಂಗೆ ಇತಿಹಾಸತ್ನ ಕೊಡವಡ ಕೊಡುಗೆಯನ್ನ ಪುಟ್ಟಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ತಕ್ಕನ ಇಂದು ಪರೆದ. ಆಚೆ ಇದನ್ನ ಗುರುತಿಸಿಕೊಂಡು ಇದಕ್ಕೆ ಪ್ರೋತ್ಸಾಹ ಕೊಡ್ಕೊಂಡು ವ್ಯವಸ್ಥಿತವಾಯ್ತು ನಂಗಡ ಮಕ್ಕಕ್ಕೆ, ನಂಗಡ ಮಿಂಜತ್ರ ಪೀಳಿಗೆಗೆ ಅವಕಾಶ ದೊರಕಿಸಿಕೊಂಡು ಅನ್ನುವಂಥ ನೀತಿನ ಕೂಡ ಇಂದು ಸರ್ಕಾರ ರೂಪಿಸಿಕೊಂಡು ಅನ್ನುವಂಥ ತಕ್ಕನಾಗಿ ಅಂತ ಪರೆದು ಅದು ನಿಂಗಡೆಲ್ಲರ ಪರವಾಯ್ತು ಇಂಕ ನಾನು ಧನ್ಯವಾದನ ಬಯಂದೋಕೆ ಇಚ್ಛೆಪಡ್ತೀನಿ.
ನಂಗಡ ಕ್ರೀಡೆರ ಕೋರಿಕೆ ಕಾಯ್ತು. ಪೊನ್ನಂಪೇಟೆಲುಳ್ಳಂತ ಮೋಡಿ ಮಕ್ಕಳ ಸ್ಪೋರ್ಟ್ಸ್ ಹಾಸ್ಟೆಲ್ ಆಯ್ತಿಕ್ಕು, ಹಾಕಿ ಅಕಾಡೆಮಿಗೆ ಕೊಡ್ಬೇಕುಳ್ಳಂತ ಜಾಗ ಆಯ್ತಿಕ್ಕು, ಇಂದು ನಿಂಗ ನೋಡಿ ಉಳ್ಳಲಿಕ್ಕೆ ಎಲ್ಲ ಸುಮಾರು ಕ್ರೀಡಾ ಮೈದಾನತ್ರ ಉನ್ನತೀಕರಣ ಆಯ್ತಿಕ್ಕು. ಇದೆಲ್ಲನೂ ಕೂಡ ಒರೇ ಒಂದು ನಿಮಿಷ ಕೂಡ ತಡ ಮಾಡದೆ ನಾಡ ಎಲ್ಲ ಮನವಿಗೆ, ಮಂತರ್ ಗೌಡಂಡ ಎಲ್ಲ ಮನವಿಗೆ ಸ್ಪಂದಿಸಿಕೊಳ್ಳುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ನಾನಿಂದ ಧನ್ಯವಾದ ನಂಗಕ್ಕೆ ಬೈದನು. ಎನಗಂಚೆಗೆ ಸರ್ಕಾರ ಅಚ್ಚ ಸುಲಭತ್ಲೆ ಈ ಭಾಗಕ್ಕೆ ಗಮನ ತತ್ತಲೆ. ನಂಗ ಮಿಂಜತ್ರ ಕಾಲತಿಂಜ ನೋಟಿನ್ ಮಕ್ಕಳು. ಎನಗಂಚೆಗೆ ಇಂದು ದಂಡೇ ಶಾಸಕಗಳು, 224 ಶಾಸಕಗಳು ಉಳ್ಳಂತ ರಾಜ್ಯತ್ತು ದಂಡು ಶಾಸಕರು ಚೆರಿಯ ಜಿಲ್ಲೆ ಇದು. ಈ ಜಿಲ್ಲೆರೋ ಚೆರಿಯ ಸಮುದಾಯ ನಂಗ. ಅದು ನಂಗಳ ಗುರುಚುಂಡು ಅನ್ಚಂಗಿ ಅದಕ್ಕೆ ಐಂಗಕ್ಕುಳ್ಳಂತ ಕಾಳಜ ಮಾತ್ರ ಕಾರಣ. ಅದಕ್ಕೆ ಐಂಗಕ್ಕೆ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಇಂದು ಸಂಪುಟ ಸದಸ್ಯಗ ದಾರೆಲ್ಲ ಬಂತು. ಹಂಗೆಲ್ಲರೂ ಕೂಡ ನಂಗಡ ಮೇಲೆ ಉಳ್ಳಂತ ಪ್ರೀತಿಯಿಂದ, ಗೌರವದಿಂದ, ಕಾಳಜಿಯಿಂದ, ವಿಶ್ವಾಸದಿಂದ ಬಂತು. ಹಿಂಗೆಲ್ಲರೂ ಕೂಡ ನಾನು ಇಂದು ಧನ್ಯವಾದನ ಬೈದೆ. 25ನೇ ಕಾಲರ ನಮ್ಮೆನ ಭಾರಿ ಚಾಯೋಡೆ ಮಾಡಿತ್ತಳ ಮುದ್ದಂಡ ಒಕ್ಕಕ್ಕೆ ನಾನು ನೇರಾಯ್ತು ತುಂಬು ಹೃದಯತ್ರ ಅಭಿನಂದನೆಯನ್ನು ಸಲ್ಲಿಸಿಡಿ. ಮಿಂಜತ್ರ ಕಾಲಕ್ಕೆ ಇಂದು ಬೋಪಣ್ಣ ಹೇಳಿದ್ದ ಇನ್ನು ಈ 2035ನೇ ಕಾಲಕ್ಕತ್ತನೆ ನಂಗಕ್ಕೆ ಹಾಕಿ ನಮ್ಮೆ ಮಾಡೋಕೆ ಒಕ್ಕತ್ರ ಈಗ ಮಿಂಜಕ್ಕೆ ಬಂತು ಭಾರಿ ಖುಷಿಯಾದಂತ ಒಂದು ವಿಚಾರ ಅನ್ನುವಂಥದ್ದು. 2035ಕ್ಕಲ್ಲ, ಶಾಶ್ವತ ಆಯ್ತು. ಸೂರ್ಯ ಚಂದ್ರ ಇರಣ ಈ ಹಾಕಿ ನಮ್ಮೆ ಇಪ್ಪ. ನಂಗಡ ಶರೀಫ್ ಸುಬ್ಬಯ್ಯಣ್ಣನೇಕೆ ಇದು ನಂಗಡ ನಾಲ್ಕನೇ ನಮ್ಮೆ. ಪುತ್ತರಿ ಕೈಲ್ ಪೋದು ಕಾವೇರಿ ಸಂಕ್ರಮಣ ಅನ್ನೋದು ನಂಗ ಹಾಕಿ ನಮ್ಮೆನ ಆಯೋಜನೆ ಮಾಡಿತ್ತು ನಡ್ಸಿಡೋದೇ ನಂಗಡ ಅವ್ರ ನಮ್ಮೆ, ನಂಗಡ ಅವ್ರ ಕೀರ್ತಿಗೆ ಇದು ಪಾತ್ರವಾದಂಥವ್ರ ನಮ್ಮೆ. ಅದಕ್ಕೆ ಇದು ಶಾಶ್ವತ ಆಯ್ತಿಪ್ಪ. ಇದರ ಮೂಲಕ ರಾಜ್ಯತ್ರ ಪಿಂಜ ರಾಷ್ಟ್ರತ್ರ ಗಮನತ್ತ ನಂಗ ಬಲಿಪಂತ ಕೆಲಸತ್ತ ಮಿಂಜಕ್ಕೂ ಕೂಡ ಮಾಡೋಣ. ಕೈಂಜ ಕುರಿ ನಂಗೆ Guinness Book of World Record ಆಯ್ತು. ಈ ಕುರಿ Book of World Records, ಅದು ಕುಂಜ ಬಲ್ಯದಿಂದ ನೀನುಂಡು. ಆ ವರ್ಲ್ಡ್ ರೆಕಾರ್ಡ್ ಈಗ ಬಂತು. ಟೋಟಲ್ ಆಗಿ ಎಂತ ಮಾಡುವಂತ ಮಿಂಜ ಗೊತ್ತಾಪ ನಂಗೆ ಖಂಡಿತವಾಯ್ತು. ಇದರ ಆಯೋಜನೆ ಮಾಡಿದಂಥ ರೀತಿ, ಇದ್ರ ಭಾಗವಹಿಸಿಟ್ಟಂತ ಎಲ್ಲ ಒಕ್ಕ ಪಿಂಜ ತಂಡತ್ತ ನೋಡ್ಚಂಗಿ ಖಂಡಿತವಾಯ್ತು ನಂಗೆ ವರ್ಲ್ಡ್ ರೆಕಾರ್ಡ್ ಆಪ ಅನ್ನುವಂಥ ವಿಶ್ವಾಸ ನಾಕುಂಡು. ಅನ್ನನೆ ಹಾಡು ನಂಗೆ ನಂಗ ತಾಯಿ ಕಾವೇರಮ್ಮನ ಕಟ್ಟಂಡು ನಿಂಗೆಲ್ಲರಿಗೂ ಕೂಡ ನಂಗಡ ದೇವಾನ್ ದೇವತೆಯ ತಾಯಿ ಕಾವೇರಮ್ಮ ಈಶ್ವರ ಇಗ್ಗುತಪ್ಪ ನಲ್ಲದ್ ಮಾಡಡೆ. ನಂಗಡ ಮಕ್ಕ ಮಿಂಜಕ್ಕೆ ಮಿಂಜ ಪಂಡತ್ರ ಕಾಲದಿಂದ ಕಳಿಕಾರಕ್ಕೆ ನಂಗೆ ಗೌರವ ಕೊಡ್ತದೆ. ಆ ರೀತಿಯಾದ ಕಳಿಕಾರ ನಂಗೆ ಮಿಂಜಕ್ಕೂ ಕೂಡ ಕಾಮಂತ ಆಶೀರ್ವಾದ ಮಾಡಲಿ ಅಂತ ಕಟ್ಟಂಡು ನಿಮಗೆಲ್ಲರಿಗೂ ವಂಚಿಡಿತು, ವೇದಿಕೆಯ ಮೇಲೆ ಉಳ್ಳಂತ ಎಲ್ಲರಿಗೂ ವಂಚಿಡಿತು. ಕನ್ನಡದ ಈಗ ಅರ್ಥ ಮನೆಗೆ ತಕ್ಕ ತಕ್ಕ ಸರ್, ಗೃಹ ಸಚಿವರವರು ತಾವು ನಾವು ಕೊಟ್ಟಂತ ಒಂದೇ ಒಂದು ಮನವಿಗೆ, ಕೋರಿಕೆಗೆ ಇಲ್ಲಿ ಆಗಮಿಸಿದ್ದೀರಿ. ಹಾಗೆ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಸಚಿವರು ತಮ್ಮ ಕೆಲಸದ ಒತ್ತಡದ ಮಧ್ಯೆ ಕೂಡ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಗೌರವವನ್ನು ತಂದಿದ್ದೀರಿ. ನೀವು ಬಂದರೆ ಇಡೀ ರಾಜ್ಯ ಸರ್ಕಾರ ಬಂದಂತೆ. ನಮ್ಮ ಜನ ತಮಗೆ ಆಭಾರಿಯಾಗಿದ್ದಾರೆ. ಕ್ರೀಡೆಗೆ ನೀವು ಪ್ರೋತ್ಸಾಹವನ್ನ ಕೊಡ್ತೀರಾ. ಈ ಜಿಲ್ಲೆಗೆ, ಈ ಜಿಲ್ಲೆಯ ಜನತೆಗೆ, ಅವರ ತೊಂದರೆಗೆ, ಅವರ ಕಷ್ಟ ಕಾರ್ಪಣ್ಯಕ್ಕೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಸ್ಪಂದಿಸ್ತದೆ ಅಂತ ಹೇಳುವಂತ ಪೂರ್ಣ ಭರವಸೆ ನನಗಿದೆ. ಆ ಭರವಸೆಯನ್ನು ತಾವು ಈಡೇರಿಸ್ತೀರಾ ಅಂತ ಹೇಳುವಂತ ಒಂದು ಮಾತನ್ನ ಇಲ್ಲಿ ಹೇಳಿ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಎ.ಎಸ್. ಪೊನ್ನಣ್ಣವರಿಗೆ. ಮುಂದೆ
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.